Hello, hi, good morning, welcome back to Sarala Jeevana YouTube channel. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಬೆಳಗಿನ ಜಾವ ವ್ಯೂನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸೌಂಡ್ ಕೇಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದನ್ನ ಕೇಳಿಸ್ಕೊಂಡು ಹಾಗೆ ಒಳಗಡೆ ಬಂದು ಹೇರ್ ಮಸಾಜ್ ಮಾಡ್ಕೊಬೇಕಾಗಿ, ಹೆಡ್ ಮಸಾಜ್ ಮಾಡ್ಕೊಬೇಕಾಗಿತ್ತು. ಸೊ ಹೇರ್ಗೆಲ್ಲ ಸ್ವಲ್ಪ ಆಯಿಲ್ ಹಾಕಿ ಅಲ್ಲಿಂದ ಕಿಚನಿಗೆ ಬಂದೆ. ರಾತ್ರಿ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ರಾತ್ರಿ ಏನೂ ಕೆಲಸ ಮಾಡಿರಲಿಲ್ಲ. ಬಂದು ನೋಡೋಷ್ಟರಲ್ಲಿ ತುಂಬ ಪಾತ್ರೆ ಇತ್ತು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಸಿಗ್ತೀನಿ. ಸೊ ನೋಡಿ, ಫೈನಲ್ ಲುಕ್ ಹೀಗಿದೆ ನಮ್ಮ ಅಡುಗೆ ಮನೆ. ನನಗಂತೂ ಸಾಕಾಯಿತು ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ. ಡೀಪ್ ಕ್ಲೀನ್ ಮಾಡಿಕೊಂಡೆ. ಇವತ್ತು ಫ್ರೈಡೇ ಅಲ್ವಾ, ಸೊ ಅದಕ್ಕೆ ಒಂದು ಕೆಲಸ ಮಾಡಿದ್ಮೇಲೆ ಏನೋ ಸಾಧನೆ ಮಾಡೋ ಅನ್ನೋ ಖುಷಿ ನನ್ನಲ್ಲಿ ಖುಷಿ ಆಯಿತು. ಅಲ್ಲಿಂದ ಹಾಗೆ ಹೊರಗಡೆ ಬಂದೆ. ಆಗ್ತಾನೆ ಸೂರ್ಯ ಹುಟ್ತಾ ಇದ್ದ, ಬಿಸಿಲು ಲೈಟ್ ಬಿಸಿಲು ಬರ್ತಾಯಿತ್ತು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಕೊಂಡಿದ್ದೆ. ಅಕ್ಕಪಕ್ಕ ಎಲ್ಲನೂ ನೋಡಿ ಹೇಗೆ ಕಾಣಿಸ್ತಾ ಇದೆ ಸೂರ್ಯ. ಅಕ್ಕಪಕ್ಕ ಎಲ್ಲನೂ ಬೆಟ್ಟ ಗುಡ್ಡ ಎಲ್ಲ ಇದೆ, ಅದರ ವ್ಯೂ ಚೆನ್ನಾಗಿರುತ್ತೆ ಬೆಳಗಿನ ಜಾವ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ನಿಂತಿದ್ದೆ ಸ್ವಲ್ಪ ಹೊತ್ತು. ಹೀಗೆ ನೋಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಮನೆ ಕೆಲಸ ಹಾಗೆ ಇದ್ದೋಗುತ್ತೆ ಅಂತ ಒಳಗಡೆ ಬಂದು ಮನೆ ಗುಡಿಸಿದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಸೊ ಈಗ ಮನೆ ಒರೆಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಕೆಲಸ ಮಾಡಿಬಿಟ್ರೆ ಎಲ್ಲ ಕೆಲಸ ಆಗೋದ್ರೆ ಮನ್ಸಿಗೊಂಥರ ತೃಪ್ತಿ, ಎಲ್ಲ ಕೆಲಸ ಆಗೋಯ್ತು ನೆಮ್ಮದಿಯಿಂದ ಇರ್ಬೋದು ಅಂತ. ಹಾಗೆ ಸೋಂಬೇರಿತನ ಮಾಡ್ಕೊಂಡಿದ್ದೋದ್ರೆ ಮತ್ತೆ ಆ ಕೆಲಸನ ಮಾಡೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಸೊ ಅದಕ್ಕೆ ಬೆಳಗ್ಗೆನೇ ಎಲ್ಲ ಮಾಡ್ಕೊಂಬಿಡ್ತಾಯಿದ್ದೀನಿ. ಬೆಳಗಿನ ಜಾವ ವಾತಾವರಣವೂ ಹಾಗೆ ಇರುತ್ತೆ, ಪಾಸಿಟಿವ್, ನಮ್ಮ ಮೈಂಡ್ಗೆಲ್ಲ ಪಾಸಿಟಿವ್ ಥರ ಫೀಲಿಂಗ್ಸ್ ಚೆನ್ನಾಗಿರುತ್ತೆ ಒಂಥರ. ಕೆಲಸ ಮಾಡಿದ್ರೂ ಆಯಾಸ ಆಗಲ್ಲ. ಸೊ ಅದಕ್ಕೆ ಬೆಳಗ್ಗೆ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಸೊ ಅಲ್ಲಿಂದ ಮನೆ ಒರೆಸಿದಾದ್ಮೇಲೆ ಹೊಸಲಿಗೆ ಅರ್ಶಿನ ಕುಂಕುಮ ಇಡೋಣ ಅಂತ ಬಂದೆ. ಒಬ್ಬಳೇ ಫೋನ್ ಇಟ್ಕೊಂಡು ಒಬ್ಬಳೇ ಅರ್ಶಿನ ಕುಂಕುಮ ಇಡೋಕ್ಕಾಗಲಿಲ್ಲ, ಶೇಕ್ ಆಗ್ತಾಯಿದೆ ವಿಡಿಯೋ, ಸರಿಯಾಗಿ ಕ್ಲಿಯರಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿರೋದು. ಕಂಪ್ಲೀಟಾಗಿ ಇಟ್ಟ ಮೇಲೆ ನಾನು ಫೈನಲ್ ಲುಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇದು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಸೊ ಫೈನಲ್ ಲುಕ್ ನೋಡಿ ಹೀಗಿದೆ. ನನಗೆ ರಂಗೋಲಿ ಎಲ್ಲ ಜಾಸ್ತಿ ಹಾಕೋಕ್ಕೆ ಬರಲ್ಲ, ಚಿಕ್ಕ ಚಿಕ್ಕದೇ ಹಾಕೋದು, ಅದನ್ನು ಸರಿಯಾಗಿ ಬರಲ್ಲ. ಸೊ ಹೀಗೆ ಈಗ ಅಲ್ಲಿಂದ ಬಂದು ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಳೆ ಹೂವು ಎಲ್ಲ ತೆಗೆದು ಫೋಟೋಸ್ನ ಎಲ್ಲ ಒರೆಸಿ ಹೊಸ ಹೂವು ಹಾಕಿ ಫೈನಲಿ ಹೀಗಿದೆ. ನನಗೆ ತುಂಬ ಖುಷಿ ಆಯಿತು. ನನಗೆ ಈ ಥರ ಎಲ್ಲ ಹೂವು ಹಾಕಿಬಿಟ್ಟು ದೇವ್ರಿಗೆ ಅಲಂಕಾರ ಮಾಡಿದ್ದಾದಮೇಲೆ ನೋಡೋದಕ್ಕೆ ತುಂಬ ಖುಷಿ. ಸೊ ಈಗ ದೀಪ ಹಚ್ಚೋಣ. ದೀಪ ಹಚ್ಚಿ ನೆಕ್ಸ್ಟ್ ಧೂಪ ಹಾಕಿದೆ. ಕೊಬ್ಬರಿ ಚಿಪ್ಪಿನ ಹೋಳಿರುತ್ತಲ್ಲ, ಅದನ್ನು ಸ್ಟವ್ ಮೇಲೆ ಇಟ್ಟು ಬೆಂಕಿ ಕೆಂಡ ಮಾಡಿಕೊಂಡು ಅದಕ್ಕೆ ಪಚ್ಚ ಕರ್ಪೂರ, ಚಕ್ಕೆ, ಲವಂಗ ಹಾಕಿ ಧೂಪನ ಹಾಕಿ ದೇವ್ರಿಗೆ ಹಾಕಿ ಫಸ್ಟು, ಆಮೇಲೆ ಮನೆ ಮೂಲೆ ಮೂಲೆನಲ್ಲೂ ಹಾಕಿ ತುಂಬ ಒಳ್ಳೆಯದು. ದುಷ್ಟಶಕ್ತಿ ಕೆಟ್ಟ ಶಕ್ತಿ ಯಾವುದೂ ನಮ್ಮ ಹತ್ರ ಸುಳಿಯಲ್ಲ, ಮನಸ್ಸು ಶುದ್ಧವಾಗಿರುತ್ತೆ ಯಾವಾಗಲೂ ಅಷ್ಟೇ. ಸೊ ಅದನ್ನು ಮಾಡಿ. ಸೊ ಈಗ ಪೂಜೆ ಮಾಡ್ತಿದ್ದೀನಿ. ಸೊ ಇದರಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೂ ಬೈಕೊಳ್ಬೇಡ್ರಿ, ಒಬ್ಬಳೇ ಇರೋದ್ರಿಂದ ಈ ಥರ ಸಿಚುಯೇಷನ್ಸ್ ಬರುತ್ತೆ. ಸೆಲ್ಫಿ ಆನ್ ಮಾಡಿರೋದ್ರಿಂದ ಅದು ಲೆಫ್ಟ್ ಹ್ಯಾಂಡ್ ಕಾಣಿಸ್ತಾ ಇದೆ. ಪೂಜೆ ಮಾಡೋದ್ರಿಂದ ದೇವರು ಯಾವಾಗಲೂ ನಮ್ಮ ಕಡೆ ಒಲ್ದಿರ್ತಾನೆ, ನಮ್ಮ ಕಡೆ ಇರ್ತಾನೆ, ನನ್ನ ಪರ ಇದ್ದಾರೆ ದೇವರು ಅಂತಲೇ ಮನ್ಸಿಗೆ ಬಂದ್ಬಿಡುತ್ತೆ. ಅದು ನಾವು ಕೇಳಿದ್ದನ್ನು ಯಾವತ್ತೂ ಕೊಡಲ್ಲ ಅಂತ ಅನ್ನೋದಿಲ್ಲ ಅಂತ ಒಂಥರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀವಿ ನಾವು. ಸೊ ಪೂಜೆ ಎಲ್ಲ ಆದಮೇಲೆ ಫೈನಲ್ ಲುಕ್ ಹೀಗಿದೆ ನೋಡಿ. ನೋಡಿ, ಆ ಧೂಪ, ಊದು ಕಡ್ಡಿದು ಹೊಗೆ ಎಲ್ಲ ಬರ್ತಾಯಿದ್ರೆ ಏನೋ ಒಂಥರ ನಮ್ಮ ಮೈಂಡೆಲ್ಲ ಕ್ಲಿಯರಾಗಿ ಇರೋ ಥರ. ಸೊ ಅದಾದಮೇಲೆ ಪೂಜೆ ಆದಮೇಲೆ ದೋಸೆ ಮಾಡಿದೆ. ದೋಸೆ ಮಾಡಿ ದೋಸೆಗೆ ಹೆಸ್ರು ಕಾಳಿನ ಮೊಸಪ್ಪು ಮಾಡಿದ್ದೆ. ಸೂಪರಾಗಿತ್ತು ದೋಸೆಗೆ. ಲೈಟಾಗಿ ಮಾಡಿದೆ ಸಾಂಬಾರು, ನಾನು ಹೆವಿ ಮಸಾಲೆ ಎಲ್ಲ ಹಾಕಿ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿತ್ತು. ಅಲ್ಲಿಂದ ಪಾರ್ಕ್ ಕಡೆ ಸುಮ್ಮನೆ ಒಂದು ವಿಸಿಟ್ ಹಾಕೋಣ ಅಂತ ಹೋದ್ವಿ. ಅಲ್ಲಿ ಮಕ್ಕಳು ಆಟಾಡ್ತಾಯಿದ್ರು. ಅಲ್ಲಿಂದ ಬಂದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಅರ್ಧ ದಾರಿನಲ್ಲಿ ಮಳೆ ಬಂತು. ಗಾಡಿನ ಸೈಡ್ಗೆ ಹಾಕಿ ಒಂದು ಅಂಗಡಿ ಹತ್ರ ನಿಂತ್ಕೊಂಡಿದ್ದು. ಮಳೆ ನಿಂತ ಮೇಲೆ ಮತ್ತೆ ನಾವು ಹಾಸ್ಪಿಟ್ಲ್ ಕಡೆ ಹೊರಟ್ವಿ. ನನಗೆ ಹುಷಾರಿರಲಿಲ್ಲ, ತೋರಿಸ್ಕೊಬೇಕಾಗಿತ್ತು ಅಲ್ವಾ. ಸೊ ಅದಕ್ಕೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ ಅಂತ ಹೋದೆ. ಅಲ್ಲಿ ನಮ್ಮ ಪ್ರಾಬ್ಲಮ್ ಏನಿದೆ ಎಲ್ಲ ಹೇಳಿದ್ದಾದಮೇಲೆ ಅವರು ಮೆಡಿಸನ್ಸ್ ಬರ್ಕೊಟ್ರು. ಅದನ್ನು ತೊಗೊಂಬಂದು ತೋರಿಸ್ತಾ ಇದ್ದೀವಿ ನೋಡಿ.
ಮೆಡಿಸನ್ಸ್ನ ತಗೊಂಡು ವಾಪಸ್ ಬರಬೇಕಾದ್ರೆ ಸ್ಯಾಂಡ್ವಿಚ್, ವೆಜ್ ಸ್ಯಾಂಡ್ವಿಚ್ನ ತಗೊಂಡ್ರಿ. ತಗೊಂಡು ಬಂದು ತಿಂದು ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye bye.